ರುದ್ರ, ದೇವ, ಶಂಭುವೇ, ಶ್ರೀ ಗಜಾನನಂ ಭೂತ ಗಣಾದಿ ಸೇವಿತಂ ಕಪಿತ್ತಂ ಜಂಬು ಫಲಸಾರ ಭಕ್ಷಿತಂ ಉಮಾಸುತಂ ಲೋಕ ವಿನಾಶ ಕಾರಣಂ ನಮೋ ನಮೋ ವಿಘ್ನೇಶ್ವರನಿಗೆ ನಮೋ ನಮೋ ಎಂದನೆಯ ಬಹುಪರ. ರುದ್ರ, ದೇವ, ಶಂಭುವೇ, ಸ್ಮರಿಸಿದವರನ್ನು ಸದಾ ಕಾಯುವವನು, ಭಕ್ತೋದ್ಧಾರಕನು, ದಯಾಸಾಗರನು ಆಗಿರುವ ಶ್ರೀ ವೀರಭದ್ರ ದೇವರ ಪವಿತ್ರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಶ್ರೀ ವೀರಭದ್ರ ದೇವರ ಖಡ್ಗ ಪ್ರವಚನದ ಅಲ್ಪ ಭಾಗವನ್ನು ನನ್ನ ಮನಭಕ್ತಿ ಪೂರ್ವಕವಾಗಿ ಅರ್ಪಿಸುತ್ತಿದ್ದೇನೆ. ಬಹುಪರ. ರುದ್ರ, ದೇವ, ಶಂಭುವೇ, ನಮ್ಮ ಶ್ರೀ ವೀರಭದ್ರ ದೇವರು ಹುಟ್ಟಿದ ರೂಪವೆಂತೆಂದಡೆ ಹುಟ್ಟಿದಾಗಲೇ ಹೂವಿನ ಗಾಸೆ, ಮಂಜುಳ ಗಾಸೆ, ಬ್ರಹ್ಮ ಗಾಸೆ, ವಿಷ್ಣು ಗಾಸೆ, ಮೆಟ್ಟಿದ ಹೊನ್ನವಿಗೆ 1000 ಶಿರ, 2000 ನಯನ, 3000 ಭುಜ, ಕೆಕ್ಕರಿಸಿದ ಕಣ್ಣು, ಒಡ ಮುರಿದ ಮೀಸೆ, ಜುಂಜು ಮಂಡೆ, ಬಲ ಹಸ್ತದಲ್ಲಿ ಕಿತ್ತ ಹಲಗು, ಬಿದುರಿನ ಸಾಣಗತ್ತಿ, ಹದಿರುಗತ್ತಿ, ರುದ್ರಗತ್ತಿ, ಹಾಕು ಅಡಕು ತೊಡಕು, ಚಂದ್ರಕಗಳು, ಸೂರ್ಯ ಕಿರಣಗಳು, ಪಿಂಡಿವಾಳ, ಗಂಡು ಗತ್ತರೆ, ಕೈ ಎಂಬ ಕಟಾರೆ, ಈಟೆ, ರಣಚೂರಿ, ಮೇಕು ಮುಂಗೈಲಿ ಊರಲು ಹಗ್ಗ, ಏರಲು ಸೆಡಕಿನ ಹಗ್ಗ, ಗಜ ದಾಂಡು, ಗಜಂಕುಶ, ವಜ್ರ ಮುಷ್ಟಿ, ಶೂಲ ಬಾಣ, ವಂಕಿ ಬಾಣ, ಗರಗಸ ಬಾಣ, ಕತ್ತಿ ಬಾಣ, ಹೊಗೆ ಬಾಣ, ಇಂತಿ 32 ಆಯುಧಗಳನ್ನು ಧರಿಸಿಕೊಂಡು ಕೊಲಲ್ ಕೊಲಲೆ ಎಂದು ಕೂಗಿ ಆ ಎಂದು ಬರುವ ಭೈರವನಂ ಕಡಿದು, ಸರಸ್ವತಿಯ ಮೂಗನ್ನು ಕೊಯ್ದು, ಚಂದ್ರನಂ ಕಡಿದು, ಸೂರ್ಯನ ಹಲ್ಲನ್ನೇ ಮುರಿದು 64 ಕೋಟಿ ರಾಕ್ಷಸರಂ ತನ್ನ ಕೆಂಡ ಗಣ್ಣಿನಲ್ಲಿ ಉರುಹಿ ಕೆಂಡ ದೋಳ್ಕುಳಿ ಆಡುತ್ತಿದ್ದೇನೆ ನಮ್ಮ ಕಟುಗ್ರಾದ ಕಲಿವೀರಭದ್ರ. ಅಭಿ ನಮಗೆ ರುದ್ರ, ಕರುಣಾ ಸಮುದ್ರ, ನಿನ್ನ ಪವಾಡವು ಅಂದಿಗುಂಟು ಇಂದಿಗಿಲ್ಲವೆನ್ನುವ ಶತದ್ರೋಹಿಗಳಿಗೆ ನೀನೇ ಗಂಡ ಬಲ.